ಅನ್ನಭಾಗ್ಯದ ಉಪ್ಪು ಉಡುಪಿಯಲ್ಲೂ ಬಣ್ಣ ಬದಲಿಸಿದೆ. ಕರಾವಳಿ ಭಾಗದಲ್ಲಿ ಬಹುತೇಕರು ಕುಚಲಕ್ಕಿನೇ ಬಳಸ್ತಾರೆ. ಕಪ್ಪು ಬಣ್ಣದ ಕುಚಲಕ್ಕಿಯಲ್ಲಿ ಅನ್ನದಲ್ಲೂ ಕೂಡ ಉಪ್ಪು ಚಿಮುಕಿಸಿದ್ರೆ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಈ ವಿದ್ಯಮಾನ ಬಿಪಿಎಲ್ ಫಲಾನುಭವಿಗಳಲ್ಲಿ ಆತಂಕವನ್ನು ಮೂಡಿಸಿದೆ. ಇದಕ್ಕೇನು ವೈಜ್ಞಾನಿಕ ಕಾರಣ ಅನ್ನೋದರ ಬಗ್ಗೆ ವಿಮರ್ಶೆಯಲ್ಲಿ ತೊಡಗಿದ್ದಾರೆ. ಇನ್ನು ಸುವರ್ಣ ನ್ಯೂಸ್ ಈ ಬಗ್ಗೆ ವರದಿ ಪ್ರಸಾರ ಆಗುವವರೆಗೂ ಯಾರೂ ಗಮನಿಸಿರಲಿ, ಆದರೆ ಸ್ವತಃ ಪ್ರಯೋಗಕ್ಕೆ ಮುಂದಾದಾಗ ಅನ್ನ ನೀಲಿಯಾಗೋದು ಪತ್ತೆಯಾಗಿದೆ. ಎಸ್, ಉಪ್ಪನ್ನ ಒಂದು ವೇಳೆ ನೀರಿಗೆ ಹಾಕಿದಂಥ ಸಂದರ್ಭದಲ್ಲಿ ಅದು ನೀರು ಕಲ್ಲಿ ಕರಗೋದಿಲ್ಲ, ಹಾಗೇನೆ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ ಅನ್ನಕ್ಕೆ ಹಾಕಿದ್ರೆ ಅಂತ ಹೇಳಿ ಸಾಕಷ್ಟು ದೂರುಗಳು ಬಂದಿದ್ವು. ಈ ಹಿನ್ನೆಲೆಯಲ್ಲಿ ಉಡುಪಿಯಲ್ಲೂ ಕೂಡ ಇದೇ ಒಂದು ಉಪ್ಪು ನೀಲಿ ಬಣ್ಣಕ್ಕೆ ತಿರುಗಿರುವಂಥದ್ದು. ದಾವಣಗೆರೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಘಟನೆ ನಡೆದಿದೆ. ದಾವಣಗೆರೆಯಲ್ಲಿ ನೀರಿಗೆ ಉಪ್ಪನ್ನು ಹಾಕಿ ಅದನ್ನು ನಾವು ಕದಡಿಸಿದ್ರೆ ಆದರೆ ಆ ಉಪ್ಪು ನೀರಲ್ಲಿ ಕರಗೋದೇ ಇಲ್ಲ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಈ ಒಂದು ಆತಂಕವನ್ನು ದೂರ ಮಾಡುವಂತಹ ನಿಟ್ಟಿನಲ್ಲಿ UT Khader ಅವರು ಕೂಡ ಇವತ್ತು ಮಾತನಾಡ್ತಾ ಹೇಳಿದ್ರು, ಈ ಒಂದು ಆತಂಕ ಗೊಂದಲಗಳು ಯಾವುದೂ ಬೇಡ, ಇದೊಂದು ಡಬಲ್ ಫೋರ್ಟಿಫೈಡ್ ಇರುವಂತಹ ಉಪ್ಪು, ಹಾಗಾಗಿ ಈ ಒಂದು ಉಪ್ಪಿನ ಬಗ್ಗೆ ಯಾರಿಗೂ ಸಂಶಯ ಬೇಡ ಅನ್ನುವ ಮಾತನ್ನ ಹೇಳಿದ್ರು. ಇನ್ನು ಶಿವಮೊಗ್ಗದಲ್ಲೂ ಕೂಡ ಉಪ್ಪನ್ನ ಅನ್ನಕ್ಕೆ ಹಾಕಿ ಕಲಸಿದ್ರೆ ಅದು ನೀಲಿ ಬಣ್ಣಕ್ಕೆ ತಿರುಗ್ತಾ ಇತ್ತು. ಇದರಿಂದ ಸಾಕಷ್ಟು ಆತಂಕ ಕೂಡ ನಿರ್ಮಾಣ ಆಗಿದೆ ಜನರಲ್ಲಿ.
ಅನ್ನದಲ್ಲಿ ಕಲಸಿದರೆ ಅನ್ನವು ನೀಲಿ ಬಣ್ಣಕ್ಕೆ ತಿರುಗುತ್ತಿದೆ.
ಈ ಒಂದು ಉಪ್ಪು ಏನು, ಇದರಲ್ಲಿ ಕೆಮಿಕಲ್ ಬಳಕೆ ಮಾಡಲಾಗಿದೆಯಾ, ಏನಾದರೂ ಕಲಬೆರಕೆ ಆಗಿದೆಯಾ, ರಾಸಾಯನಿಕವನ್ನು ಇದರಲ್ಲಿ ಮಿಕ್ಸ್ ಮಾಡಲಾಗಿದೆಯಾ ಅನ್ನೋ ಬಗ್ಗೆ ಸಾಕಷ್ಟು ಆತಂಕದಲ್ಲಿದ್ದಾರೆ ಜನರು.
ಈ ಉಪ್ಪನ್ನು ಸೇವಿಸಿದರೆ ಗಂಟಲಿನಲ್ಲಿ ಕಡತ ಉಂಟಾಗುತ್ತಿದೆ. ಆದ ಕಾರಣ ನಾವು ಒಂದು ವಿಡಿಯೋವನ್ನು ಮಾಡಿ ತಮಗೆ ಅಪ್ಲೋಡ್ ಮಾಡಿದ್ದೇವೆ.
ಈ ಹಿನ್ನೆಲೆಯಲ್ಲಿ ಆಹಾರ ಸಚಿವರು ಕೂಡ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಸಾಕಷ್ಟು ಗೊಂದಲ ಜನರಲ್ಲಿದೆ.
ತಾವು ಈ ಉಪ್ಪನ್ನು ದಯವಿಟ್ಟು ಸೇವಿಸಬೇಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ.